ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಜಸ್ಟ್ ಅನದರ್ ಕನ್ನಡಿಗ ಎಂ ಸುನಿಲ್. ಇವತ್ತಿನ ವಿಡಿಯೋ ಹ್ಯೂಮನ್ ಸ್ಕೆಲಿಟನ್ ಅಂದರೆ ಮಾನವನ ಅಸ್ಥಿಪಂಜರ. ಇದರಲ್ಲಿ ನಾವು ಮೂಳೆಗಳ ಬಗ್ಗೆ ತಿಳಿಯೋಣ. ಬೋನ್ಸ್ ಇದು ನ್ಯೂ ಬಾರ್ನ್ ಬೇಬೀಸಲ್ಲಿ ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಇರುತ್ತೆ. ಮತ್ತು ಇದು ಬೆಳೀತಾ ಬೆಳೀತಾ ಏನಾಗುತ್ತಂದರೆ ಅಡಲ್ಟಿಗೆ ಇನ್ನೂರ ಆರು ಮೂಳೆಗಳಾಗಿ ನಾವು ನೋಡ್ತೀವಿ. ಫಸ್ಟ್ ಪಾರ್ಟ್ ಕ್ರೇನಿಯಂ ಅಂದರೆ ಸ್ಕಲ್. ಈಗ ಸ್ಕಲ್ ಬೋನ್ಸಲ್ಲಿ ನಾವು ನೋಡ್ತೀವಿ ಲೈನಿಂಗ್ ಫಾರ್ಮೇಷನ್ ನೋಡ್ತೀವಿ, ಅದೇ ಥರ ನಾವು ಜಾಯಿಂಟ್ ಫಾರ್ಮೇಷನ್ ಕೂಡ ನೋಡ್ತೀವಿ. ಏಯ್ಟ್ ಕ್ರೇನಿಯಲ್ ಬೋನ್ಸ್ನ ನೋಡ್ತೀವಿ. ಮೊದಲಿಗೆ ಫ್ರಂಟಲ್ ಬೋನ್, ಮುಂಭಾಗದ ಮೂಳೆ, ಪೆರಿಟೋಲಿಯನ್ ಬೋನ್ ಇದು ಮಧ್ಯದ ಮೂಳೆ ಆಗಿರುತ್ತೆ. ಮತ್ತು ಟೆಂಪರಲ್ ಬೋನ್ ಇದು ಸೈಡಿನ ಮೂಳೆ ಆಗಿರುತ್ತೆ. ಮತ್ತು ಆಕ್ಸಿಪಿಟಲ್ ಬೋನ್ ಇದು ಬಂದ್ಬಿಟ್ಟು ನಾವು ಮೂಳೆ ನೋಡ್ತೀವಿ. ಅದೇ ಥರ ಎಥಮಾಯ್ಡ್ ಬೋನ್ ಇರುತ್ತೆ ಮತ್ತು ಸ್ಪೆನಾಯ್ಡ್ ಬೋನ್ ಕೂಡ ನಾವು ನೋಡ್ತೀವಿ. ಸೆಕೆಂಡ್ ಪಾರ್ಟ್ ಸ್ಪೈನಲ್ ಕಾರ್ಡ್ ಅಥವಾ vertebral column. Spinal cord start ಆಗೋದು ಕ್ರೇನಿಯಂ ಎಂಡಿಂದ. ಇದನ್ನು ನಾವು ವರ್ಟಿಬ್ರಲ್ ಕಾಲಮ್ ಅಂತಲೂ ಕರಿತೀವಿ, ಅದೇ ಥರ ಬ್ಯಾಕ್ ಬೋನ್ ಅಂತ ಕೂಡ ಕರಿತೀವಿ. ಸೆವೆನ್ ಸರ್ವೈಕಲ್ ವರ್ಟಿಬ್ರಸ್ನ ನಾವು ನೋಡ್ತೀವಿ. ಥೊರಾಕ್ಸ್ ರೀಜನಲ್ಲಿ ನಾವು ನೋಡ್ತೀವಿ ಟ್ವೆಲ್ ಥೊರಾಕ್ಸ್ ವರ್ಟಿಬ್ರಸ್ ನೋಡ್ತೀವಿ. ಈಗ ಲೋಯರ್ ಬ್ಯಾಕಲ್ಲಿ ನೋಡ್ತೀವಿ ನಾವು ಫೈವ್ ಲಂಬರ್ ವರ್ಟಿಬ್ರಸ್ ಇರುತ್ತೆ, ಫೈವ್ ಸೈಕ್ರಿಯಲ್ ವರ್ಟಿಬ್ರಲ್ ಕೂಡ ನಾವು ನೋಡ್ತೀವಿ, ಫೋರ್ ಕಾಕ್ಸಿಜಿಯಲ್ ವರ್ಟಿಬ್ರನ್ನು ಕೂಡ ನಾವು ನೋಡ್ತೀವಿ. ಫೈನಲಿ ಟೋಟಲ್ ವರ್ಟಿಬ್ರಸ್ ಅಂದರೆ ವರ್ಟಿಬ್ರಾ ಕಾಲಮ್ನ ಟೋಟಲ್ ವರ್ಟಿಬ್ರಸ್ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ ನಾವು ಟ್ವೆಂಟಿ ಸಿಕ್ಸ್ ವರ್ಟಿಬ್ರಸ್ ನೋಡ್ತೀವಿ. ಅದರಲ್ಲಿ ನಾವು ನೋಡ್ತೀವಿ ಫೈವ್ ಸರ್ವೈಕಲ್, ಟ್ವೆಲ್ ಥೊರಾಕ್ಸ್ ಮತ್ತು ಐದು ಲಂಬರ್ ಮತ್ತು ಸೆಂಕ್ರಮೈಸ್ ಬಂದ್ಬಿಟ್ಟು ಒಂದಿರುತ್ತೆ, ಮತ್ತು ಕೋಕಿಯಲ್ ರೀಜನ್ ಬಂದ್ಬಿಟ್ಟು ಒನ್ ಇರುತ್ತೆ.